ಹೋಗ್ರಪ್ಪ, ಯಾರು ಮೆಸೇಜ್ ಹಾಕ್ತಿಲ್ಲ ನಂಗೆ. ಸುಮ್ಮನೆ ಬರ್ತೀರಾ ಹೋಗ್ತೀರಾ, ಬರ್ತೀರಾ ಹೋಗ್ತೀರ. ಚಿಕ್ಕ ಪ್ರಪಂಚಕ್ಕೆ ಬನ್ನಿ, ಮಾತಾಡೋಣ. ಮೆಸೇಜ್ ಹಾಕಿ, ಚಿಕ್ಕ ಪ್ರಪಂಚಕ್ಕೆ ಕನೆಕ್ಟ್ ಆಗಿ. ನಾನು ಸಪೋರ್ಟ್ ಮಾಡ್ತೀನಿ, ನೀವು ಸಪೋರ್ಟ್ ಮಾಡಿ. ಮೆಸೇಜ್ ಹಾಕಿ, ಮಾತಾಡೋಣ. ಯಾರ್ಯಾರಿದ್ದೀರಾ ಮೆಸೇಜ್ ಹಾಕಿ. ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ, ಸರಿಗಮ ಪದನಿಸ ಊದಿದನು ಸಮೀಕ್ಷೆಯನ್ನು ಪ್ರಾರಂಭಿಸಿ. ಗೊತ್ತಾಗ್ತಿಲ್ಲ ನನಗೆ, ಏನೂ ಗೊತ್ತಾಗ್ತಿಲ್ಲ. ನೀವು ಈ ಸೆಟ್ಟಿಂಗ್ಗಳಲ್ಲಿ ಯಾವುದು ಬದಲಾವಣೆಗೆ ಈ ಸ್ಕ್ರೀನ್ ಅಥವಾ ಚಾನಲ್ನಾದ್ಯಂತ ಲೈವ್ ಚಾಟ್ಗೆ ಆಹ್ವಾನಿಸುತ್ತದೆ. ಆನ್ ಮಾಡಿ. ಲೈವ್ ಚಾಟ್ ಮಾಡಿದ್ದೀನಿ. ಯಾರಾದರೂ ಸಂದೇಶ ನಡುವಿನ ವಿಳಂಬ ಯಾವುದು ಇರುವುದು ಅಲ್ಲ. ಹೋದ್ರು ಎಲ್ಲರೂ ಹೋದ್ರು. ಯಾರಿದ್ದಾರ ಮೆಸೇಜ್ ಹಾಕಿ. ಯಾರು ಇಲ್ಲ. ಒಂದೇ ಸಲಿಗೆ 12 ಜನ ಬಂದಿದ್ದರು. 12 ಜನದಲ್ಲಿ ಒಬ್ಬರೇ ಮೆಸೇಜ್ ಹಾಕಿ ಹೋದ್ರು. ಯಾರಂತ ಗೊತ್ತಾಗಲಿಲ್ಲ. ನನ್ನ ಮೊಬೈಲ್ದ ಪ್ರಾಬ್ಲಮ್ಮು ಏನೋ ಒಂದು ಗೊತ್ತಿಲ್ಲ. 4 ಜನ ಲೈಕ್ ಮಾಡಿದ್ದಾರೆ. ಹೆಲೋ, ಮೆಸೇಜ್ ಹಾಕಿ.
ಮೆಸೇಜ್ ಹಾಕಿ ಅಣ್ಣ ತಮ್ಮಂದಿರ, ಅಕ್ಕ ತಂಗಿಯರೇ, ಮೆಸೇಜ್ ಹಾಕಿ, ಮೆಸೇಜ್ ಹಾಕಿ. ಬಣ್ಣದ ತಗಡಿನ ತುತ್ತೂರಿ ಹಾಸಿಗೆ ಕೊಂಡನು ಕಸ್ತೂರಿ, ಸರಿಗಮಪದನಿಸ ಊದಿದನು, ಸನಿದ ಊದಿದನು.
ಕನ್ನಡ ವರ್ಕ್ ಕಂಪ್ಲೀಟ್ ಮಾಡ್ಕೊಂತೀನಿ.
ನೋಡ್ತೀರಾ, ಬರ್ತೀರಾ, ಹೋಗ್ತೀರಾ, ಮೆಸೇಜ್ ಹಾಕ್ರ, ಮೆಸೇಜ್ ಹಾಕ್ರಿ. ಮೆಸೇಜ್ ಹಾಕ್ರಪ್ಪ ಅಣ್ಣ ತಮ್ಮಂದಿರ, ಅಕ್ಕ ತಂಗಿಯರೇ, ಮೆಸೇಜ್ ಹಾಕಿ. ಸಂದೇಶ ಕಳಿಸಿ.